Blouse piece, petticoat, fall, ಅಸ್ತರ್, nighty ಕೂಡ ಈ ತರ ಮಾತ್ರ ಒಂದು 10, 15 ಸಾವಿರ, 20,000 ಇನ್ವೆಸ್ಟ್ ಮಾಡ್ಬಿಟ್ಟು ಬೆಸ್ಟ್ ಬಿಸ್ನೆಸ್ ಮಾಡ್ಬೇಕಂದ್ರೆ ನಿಮ್ಗೆ ಈ ಬಿಸ್ನೆಸ್ ಬೆಸ್ಟ್ ಇರುತ್ತೆ. ಯಾಕಂದ್ರೆ blouse ಪೀಸ್ ಅಲ್ಲಿ ಇವಾಗ ಎಷ್ಟೋ ಒಂದು ವೆರೈಟೀಸ್, ಯಾಕೆಂದ್ರೆ ಸೀರೆ ಎನಿ ಟೈಮ್ ರನ್ನಿಂಗ್ ಬಿಸ್ನೆಸ್ ಇದೆ. ಈ ತರ ನೋಡಬಹುದು, ಪೂರ್ತಿ ವರ್ಕ್ ಫ್ಯಾನ್ಸಿ ಕಾನ್ಸೆಪ್ಟ್. ಆಮೇಲೆ ಈ ತರ ಹೆವಿ ಮಿರರ್ ವರ್ಕ್ ತರ ಕಾನ್ಸೆಪ್ಟ್ ಬೇಕಂದ್ರೆ ಮಿರರ್ ವರ್ಕ್ ಕಾನ್ಸೆಪ್ಟ್, ಎಲ್ಲಾ ಕಲರ್ ಮಿಕ್ಸ್ ಕೂಡ ಸಿಕ್ಕೋದು. Light colour chart, dark colour chart, ಯಾವ ತರನು ಕಲರ್ ಚಾರ್ಟ್ ಬೇಕು ಈ ತರ ಕಲರ್ ಚಾರ್ಟ್ ನಿಮ್ಗೆ ಸಿಕ್ಕೋದು. ಸೈಜ್ ಕೂಡ ನಿಮ್ಗೆ ಹೇಳಿ ಪ್ರಕಾರ 80 ಸೆಂಟಿಮೀಟರ್ ಅಂಡ್ 1 ಮೀಟರ್ ಯಾವ್ದು ಸೈಜ್ ಬೇಕು ನಿಮ್ಗೆ ಸೈಜ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಟೂ ಟೋನ್ ಫ್ಯಾಬ್ರಿಕ್ ಅಂದ್ರೆ ಫ್ಯಾಬ್ರಿಕ್ ಶೈನಿಂಗ್ ಇರುತ್ತೆ. ಆಮೇಲೆ ಇದ್ರಲ್ಲಿ ನೋಡಬಹುದು ಕಲರ್ ಕಲರ್ ನಿಮ್ಗೆ ಪ್ಲಾಸ್ಟಿಕ್ ಮಿರರ್ದು ವರ್ಕ್ ಇದೆ. ವಿತ್ ನಿಮ್ಗೆ ನೋಡಬಹುದು ಬಾರ್ಡರ್ ಅಲ್ಲಿ ತುಂಬಾ ಚೆನ್ನಾಗಿ ಸ್ವಲ್ಪ ಹೆವಿ ಕಾನ್ಸೆಪ್ಟ್ ಕೊಟ್ಟಿದೆ. ನೋಡಬಹುದು ತುಂಬಾ ಚೆನ್ನಾಗಿದೆ. ಫುಲ್ ಹೆವಿ ಜಾಕೋಟ್ designs ಅಲ್ಲಿ ಇದೆ. ನೋಡಬಹುದು ತುಂಬಾ ಚೆನ್ನಾಗಿದೆ. ಫುಲ್ ಎರಡು ಸೈಡ್ ನಿಮ್ಗೆ ಎಂಬ್ರಾಯ್ಡರಿ ವರ್ಕ್ ಕಲ್ಸ ಇದೆ. ಆಮೇಲೆ ಚೆನ್ನಾಗಿ ಪೂರ್ತಿ ಈ ತರ ಲೇಸ್ ಬಟ್ಟೆ ಕೊಟ್ಟಿದೆ. ಮಾರ್ಜಿನ್ ಅಂದ್ರೆ ನಿಮ್ಗೆ ಎರಡು ಸೈಡ್ ಮಾರ್ಜಿನ್ ಸಿಕ್ಕೋದು ಇಲ್ಲಿ. ಆಮೇಲೆ ವಿತ್ ನಿಮ್ಗೆ ನೋಡ್ಬೋದು ಫಿನಿಶಿಂಗ್ ಪೂರ್ತಿ ನಿಮ್ಗೆ ಇನ್ನರ್ ಜೊತೆ. ಅದರಲ್ಲಿ ನಿಮ್ಗೆ ಲೈಟ್ ಡಾರ್ಕ್ ಕಲರ್ ಎಲ್ಲ ಮಿಕ್ಸ್ designs ಗಳು ಬರುತ್ತೆ. ಆಮೇಲೆ ಈ ತರ ಫ್ಯಾನ್ಸಿ blouse ಪೀಸ್ ಅಲ್ಲಿ ನಿಮ್ಗೆ ಪ್ರಿಂಟೆಡ್ blouse ಪೀಸ್ ಕೂಡ ನಿಮ್ಗೆ ಸಿಗೋದು. ಇದರಲ್ಲಿ ನಿಮ್ಗೆ ಆರಾಮಾಗಿ, ಯಾಕಂದ್ರೆ ಇವಾಗ ನಾವು ನೋಡ್ತಾ ಇದೀವಿ ಬರೀ 350, 400, 500 ರೂಪಾಯಿ ಬರೀ ಸ್ಟಿಚಿಂಗ್ ತಗೊಳ್ತಾರೆ ಟೇಲರ್ಗಳು. ಈ ತರ ಹೆವಿ ಕಾನ್ಸೆಪ್ಟ್ ಇದು ನೋಡ್ಬೋದು. ಸಿಲ್ಕ್ ಬಟ್ಟೆದಲ್ಲಿ ಫುಲ್ ಹೆವಿ ಕಾನ್ಸೆಪ್ಟ್ ಇದೆ. ಸ್ಲೀವ್ ಅಲ್ಲಿ ತುಂಬಾ ಚೆನ್ನಾಗಿ designs ಕೊಟ್ಟಿದೆ. ಆಮೇಲೆ ಸ್ಲೀವ್ ಅಲ್ಲಿ ನೋಡಬಹುದು ಆ ಕಡೆ ನಿಮ್ಗೆ ಪೂರ್ತಿ sequence work with embroidery work. ಆಮೇಲೆ ಬ್ಯಾಕ್ ಸೈಡ್ ತುಂಬಾ ಚೆನ್ನಾಗಿದೆ. ಈ ತರ ನಿಮ್ಗೆ designs ಕೂಡ ಇದರಲ್ಲಿ blouse ಅಲ್ಲಿ ನಿಮ್ಗೆ ವೆರೈಟಿ ಸಿಗೋದು. ಈ ತರ heavy heavy fancy fancy blouse piece ಕೂಡ ನಮ್ಮ Kesaria Textile Company ನಿಮ್ಗೆ ತುಂಬಾ ವೆರೈಟೀಸ್ ಇಲ್ಲಿ ಸಿಗೋದು. ಹಲೋ ಮಿತ್ರ, ಸ್ವಾಗತ ಮಾಡ್ತಾ ಇದ್ದ ಒಂದು KTC ಅಂದ್ರೆ Kesaria Textile Company. ಇವತ್ ನಾವು ವಿಚಾರ ಮಾಡ್ತಾ ಇದೀವಿ ಅಂದ್ರೆ ಕಮ್ಮಿ ಬೆಲೆ ಕಮ್ಮಿ ಬಜೆಟ್ ಇಂದ ಯಾವ ಬಿಸ್ನೆಸ್ ಪ್ರಾರಂಭ ಮಾಡಬೇಕು, ಯಾವ್ದ್ರಲ್ಲಿ ಬೆಸ್ಟ್ ಮಾರ್ಜಿನ್ ಇರುತ್ತೆ, ತುಂಬಾ ಲಾಸ್ ಕಮ್ಮಿ ಇರುತ್ತೆ, ಈ ತರ ಯಾವ್ದು ಬಿಸ್ನೆಸ್ ಅಂದ್ರೆ ನಿಮ್ಗೆ ಬಟ್ಟೆ ವ್ಯಾಪಾರ ಬೆಸ್ಟ್ ಬಿಸ್ನೆಸ್ ಇದೆ. ಅದರಲ್ಲಿ ನೀವು ಮ್ಯಾಚಿಂಗ್ ಸೆಂಟರ್, ಹೌದು, ನೀವು ಬರೀ blouse ಪೀಸ್, ಪೆಟಿಕೋಟ್, ಫಾಲ್, ಅಸ್ತರ್, ನೈಟಿ ಕೂಡ ಈ ತರ ಮಾತ್ರ ಒಂದು 10, 15 ಸಾವಿರ, 20,000 ಇನ್ವೆಸ್ಟ್ ಮಾಡ್ಬಿಟ್ಟು ಬೆಸ್ಟ್ ಬಿಸ್ನೆಸ್ ಮಾಡ್ಬೇಕಂದ್ರೆ ನಿಮ್ಗೆ ಈ ಬಿಸ್ನೆಸ್ ಬೆಸ್ಟ್ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಲಾಭ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಇದು ಏನಾಗಾದ್ರೆ ಡೈಲಿ ರನ್ನಿಂಗ್ ಬಿಸ್ನೆಸ್ ಇರುತ್ತೆ. ಅದರಲ್ಲಿ ಎನಿ ಟೈಮ್ ಇದು ನಡೀತಾನು ಇರುತ್ತೆ. ಯಾಕಂದ್ರೆ ಯಾವ್ದು ಚಿಕ್ಕ ಚಿಕ್ಕ ಫಂಕ್ಷನ್ ಆಗ್ಲಿ ಈ ತರ blouse ಪೀಸ್ ಕೂಡ ಯಾರು ಗಿಫ್ಟ್ ಕೊಡಕ್ಕೆ, ಯಾವ ಮದುವೆ ಆವಾಗ ರೆಡಿಮೇಡ್ blouse ಕಾನ್ಸೆಪ್ಟ್ ಇರುತ್ತೆ. ಈ ತರ ಎನಿ ಕಾನ್ಸೆಪ್ಟ್ ಇದು ಎನಿ ಟೈಮ್ ರನ್ನಿಂಗ್ ಇರೋದೇ ಇರೋದು. ಬರೀ ಕಮ್ಮಿ ಬಜೆಟ್ಗೆ ನೀವು ಆರಾಮಾಗಿ ಮನೆಯಿಂದ ಪಾರ್ಟ್ ಟೈಮ್ ಮಾಡ್ಬೇಕಾ, ಪಾರ್ಟ್ ಟೈಮ್ ಅಂಗಡಿಯವರು ಈ ತರ ಕಾನ್ಸೆಪ್ಟ್ ಯಾರು ಮ್ಯಾಚಿಂಗ್ ಸೆಂಟರ್ ಮಾಡಿಸ್ಬೇಕಂದ್ರೆ ಆರಾಮಾಗಿ ಮಾಡ್ಬೋದು. ಯಾಕಂದ್ರೆ blouse ಪೀಸ್ ಅಲ್ಲಿ ಇವಾಗ ಎಷ್ಟೋ ಒಂದು ವೆರೈಟೀಸ್, ಯಾಕೆಂದ್ರೆ ಸೀರೆ ಎನಿ ಟೈಮ್ ರನ್ನಿಂಗ್ ಬಿಸ್ನೆಸ್ ಇದೆ. ಸೀರೆ ಹೋದ್ರೆ ಅದ್ರ ಜೊತೆ ಜೊತೆ blouse ಪೀಸ್ ಬೇಕೇ ಬೇಕು. ನೋಡ್ಬೋದು ಎಷ್ಟು ಒಂದು ಕಲೆಕ್ಷನ್ ಬಂದಿದೆ. ಇದರಲ್ಲಿ ನಿಮ್ಗೆ daily wear plain blouse pieces ಆಗ್ಲಿ, ಕಾಟನ್ ಬಟ್ಟೆನಲ್ಲಿ ಡೈಲಿ ವೇರ್, ಸಿಲ್ಕ್ ಅಲ್ಲಿ ಫ್ಯಾನ್ಸಿ ಬೇಕಂದ್ರೆ ವರ್ಕ್ blouse ಪೀಸಸ್ ಕೂಡ, ಈ ತರ ರೆಡಿಮೇಡ್ blouse ಕಾನ್ಸೆಪ್ಟ್ ಈಗ ತುಂಬಾ ವೆರೈಟೀಸ್ ನಿಮ್ಗೆ ಈ ತರ ನೋಡ್ಬೋದು. ಯಾವ ಯಾವ ತರ ನಾನು ನಿಮ್ಗೆ ತೋರಿಸ್ತಾ ಇದೀನಿ ಎಕ್ಸಾಂಪಲ್ ಈ ತರ ನೋಡ್ಬೋದು, ಪೂರ್ತಿ ವರ್ಕ್ ಫ್ಯಾನ್ಸಿ ಕಾನ್ಸೆಪ್ಟ್. ಆಮೇಲೆ ಈ ತರ ಹೆವಿ ಮಿರರ್ ವರ್ಕ್ ತರ ಕಾನ್ಸೆಪ್ಟ್ ಬೇಕಂದ್ರೆ ಮಿರರ್ ವರ್ಕ್ ಕಾನ್ಸೆಪ್ಟ್. ಯಾಕಂದ್ರೆ blouse ಪೀಸ್ ಅಲ್ಲಿ ತುಂಬಾ ವೆರೈಟೀಸ್ ಇವಾಗ ಬರ್ತಾನು ಇರುತ್ತೆ ಕಾಟನ್ ಪ್ರಿಂಟ್ ಅಲ್ಲಿ. ಬಟ್ ನಮ್ Kesaria Textile Company ನಿಮ್ಗೆ ಬೆಸ್ಟ್ ಇಲ್ಲಿ, ಯಾಕಂದ್ರೆ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಇದೆ. ನೀವು ಇಲ್ಲಿ ಬಂದ್ರೆ ನಿಮ್ಗೆ ಬರೀ 19 ರೂಪಾಯಿಂದ ನೋಡ್ಬೋದು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡ್ಬೋದು ನಮ್ ಕಡೆ ಬರೀ 19 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗದೆ blouse ಪೀಸಸ್ ಅಲ್ಲಿ. ಇದು ಪ್ಲೇನ್ blouse ಇದೆ, 80 ಸೆಂಟಿಮೀಟರ್ ಸೈಜ್ ಕೂಡ ನಿಮ್ಗೆ ಇಲ್ಲಿ ಬರ್ದಿರುತ್ತೆ. ಎಷ್ಟು ಪೀಸಸ್ ಇದೆ ಅಂದ್ರೆ 50 ಪೀಸ್ ಬಂಡಲ್ ಇದೆ. ಇದರಲ್ಲಿ ನಿಮ್ಗೆ 50 ಪೀಸ್ ಅಂದ್ರೆ ಲಾಟ್ ಯಾವ ಯಾವ ಕಲರ್ ಎಲ್ಲ ಕಲರ್ ಮಿಕ್ಸ್ ಕೂಡ ಸಿಕ್ಕೋದು. ಆಮೇಲೆ ನಿಮ್ಗೆ light colour chart, dark colour chart, ಯಾವ ತರನು ಕಲರ್ ಚಾರ್ಟ್ ಬೇಕು ಈ ತರ ಕಲರ್ ಚಾರ್ಟ್ ನಿಮ್ಗೆ ಸಿಕ್ಕೋದು. ಆಮೇಲೆ ಇದರಲ್ಲಿ ನೀವು ಸ್ವಲ್ಪ ಫ್ಯಾನ್ಸಿ ಕೂಡ ಬೇಕಂದ್ರೆ ನೋಡ್ಬೋದು. ಈ ತರ ನಿಮ್ಗೆ ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ ಸೈಜ್ ಕೂಡ ನಿಮ್ಗೆ ಹೇಳಿ ಪ್ರಕಾರ 80 ಸೆಂಟಿಮೀಟರ್ ಅಂಡ್ 1 ಮೀಟರ್ ಯಾವ್ದು ಸೈಜ್ ಬೇಕು ನಿಮ್ಗೆ ಸೈಜ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಯಾಕಂದ್ರೆ blouse ಪೀಸ್ ಈ ಟೈಮ್ ನಿಮ್ಗೆ ತುಂಬಾ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಇದು ಇರೋದು ನಿಮ್ಗೆ ಪೂರ್ತಿ ಪ್ಲೇನ್ ಇದೆ. ಆಮೇಲೆ ಸ್ಲೀವ್ಗೆ ಬಾರ್ಡರ್ ಮಾಡಕ್ಕೆ ನಿಮ್ಗೆ ಸ್ವಲ್ಪ ಡಾರ್ಕ್ ಕಲರ್ ಕಾನ್ಸೆಪ್ಟ್ ನಿಮ್ಗೆ ಈ ತರ ಸಿಕ್ಕೋದು. ನೆಕ್ಸ್ಟ್ ಫ್ಯಾಷನ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಪೀಸ್. ಇದು ಕಾಟನ್ ಬಟ್ಟೆ ಮೇಲೆ ಇದನ್ನು ತುಂಬಾ ಚೆನ್ನಾಗಿದೆ. ಪ್ರಿಂಟ್ ಫ್ಯಾಬ್ರಿಕ್ದು ಬಟ್ಟೆದು ಪೂರ್ತಿ ನಿಮ್ಗೆ ಗ್ಯಾರಂಟಿ ಸಿಕ್ಕದೆ, ಯಾವ್ದು ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಮ್ Kesaria Textile Company ನಿಮ್ಗೆ ಎಲ್ಲಾ ಕ್ವಾಲಿಟಿ ನಿಮ್ಗೆ ಬೇಸ್ ಸಿಕ್ಕೋದು. ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ ಕಾಟನ್ ಬಟ್ಟೆ ಮೇಲೆ. ಆಮೇಲೆ ಇದರಲ್ಲಿ ಫುಲ್ ನಿಮ್ಗೆ ಈ ತರ ಪ್ರಿಂಟ್ ಇದೆ ಬಟ್ಟೆದು. ಈ ಪ್ರಿಂಟ್ ಹೋಗಂಗಿಲ್ಲ. ಈ ತರ ನಿಮ್ಗೆ ಫುಲ್ ಗ್ಯಾರಂಟೆಡ್ ತರ ಇರೋದು. ಆಮೇಲೆ ಇದು ಸೈಜ್ ಕೂಡ ಅಂದ್ರೆ ನಿಮ್ಗೆ 1 ಮೀಟರ್ ಬೇಕಾ 1 ಮೀಟರ್, 80 ಸೆಂಟಿಮೀಟರ್ ಬೇಕಾ 80 ಸೆಂಟಿಮೀಟರ್ ಕೂಡ ನಿಮ್ಗೆ ಸಿಗೋದು. ಸಿಲ್ಕ್ ಬಟ್ಟೆನಲ್ಲಿ ಬೇಕಂದ್ರೆ ನೋಡ್ಬೋದು, ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಫುಲ್ ಕಾಟನ್ ಸಿಲ್ಕ್ ಅಲ್ಲಿ ಇದೆ. ಟೂ ಟೋನ್ ಫ್ಯಾಬ್ರಿಕ್ ಅಂದ್ರೆ ಫ್ಯಾಬ್ರಿಕ್ ಶೈನಿಂಗ್ ಇರುತ್ತೆ. ಆಮೇಲೆ ಇದ್ರಲ್ಲಿ ನೋಡ್ಬೋದು ಕಲರ್ ಕಲರ್ ನಿಮ್ಗೆ ಪ್ಲಾಸ್ಟಿಕ್ ಮಿರರ್ದು ವರ್ಕ್ ಇದೆ. ವಿತ್ ನಿಮ್ಗೆ ನೋಡ್ಬೋದು ಬಾರ್ಡರ್ ಅಲ್ಲಿ ತುಂಬಾ ಚೆನ್ನಾಗಿ ಸ್ವಲ್ಪ ಹೆವಿ ಕಾನ್ಸೆಪ್ಟ್ ಕೊಟ್ಟಿದೆ. ಈ ತರ ಪಾರ್ಟಿ ವೇರ್ blouse ಪೀಸ್ ಕೂಡ ಬೇಕಂದ್ರೆ ಇದು ಪಾರ್ಟಿ ವೇರ್ blouse ಪೀಸ್ ಕೂಡ ನಿಮ್ಗೆ ಇಲ್ಲಿ ತುಂಬಾ ಇಲ್ಲಿ ವೆರೈಟೀಸ್ ಸಿಗೋದು. ಈಗ ಪ್ಲೇನ್ ಬೇಕಂದ್ರೆ ನಿಮ್ಗೆ ಡೈಲಿ ವೇರ್ ಪ್ಲೇನ್ ಹಾಕಕ್ಕೆ ಈ ತರ ನೋಡ್ಬೋದು ನಿಮ್ಗೆ ಪ್ಲೇನ್ ಕೂಡ blouse ಪೀಸ್. ಅದರಲ್ಲಿ ನಿಮ್ಗೆ ಡಿಸೈನ್ಸ್ ಕಲರ್ಸ್ ತುಂಬಾ ಚಾರ್ಟ್ ಸಿಗತ್ತೆ. ಯಾವ್ದು ಪ್ರಾಡಕ್ಟ್ ಎಕ್ಸಾಂಪಲ್ ನೀವು ತಗೋತೀರಾ ಅಂದ್ರೆ ಈ blouse ಪೀಸ್ ಅಲ್ಲಿ ಅಂದ್ರೆ 10 ಪೀಸ್ ಬಂಡಲ್ ಇರುತ್ತೆ. ಯಾವ್ದು ನಿಮ್ಗೆ ಪೂರ್ತಿ ಪರ್ಚೇಸ್ ಮಾಡ್ಬೇಕಂದ್ರೆ ಈ 10 ಪೀಸ್ ಪೂರ್ತಿ ಪರ್ಚೇಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದರಲ್ಲಿ 1 ಪೀಸ್ 2 ಪೀಸ್ ಸಿಗಂಗಿಲ್ಲ. ಯಾಕಂದ್ರೆ Wholesale ಇದೆ, ಬಿಸ್ನೆಸ್ ಮಾಡೋರಿಗೆ ಮಾತ್ರ. ಅಂದ್ರೆ ನಿಮ್ಗೆ 10 ಕಲರ್ ಡಿಫ್ರೆಂಟ್. ಇದರಲ್ಲಿ ನಿಮ್ಗೆ ಡಿಸೈನ್ಸ್ ಕೂಡ ಬೇಕಂದ್ರೆ ಬೇರೆ ಬೇರೆ ಡಿಸೈನ್ಸ್ ಕೂಡ ನಿಮ್ಗೆ ಇಲ್ಲಿ ಸಿಗೋದು. ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದೀನಿ ನಿಮ್ಗೆ. ಇದು ಸಿಲ್ಕ್ ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಹೆವಿ ಜಾಕೋಟ್ ಡಿಸೈನ್ಸ್ ಅಲ್ಲಿ ಇದೆ. ಆಮೇಲೆ ನಿಮ್ಗೆ ಮಲ್ಟಿ ಕಲರ್ ಈ ತರ ನಿಮ್ಗೆ ಡಾಟ್ ಡಾಟ್ ಡಿಸೈನ್ಸ್. ಆಮೇಲೆ ಬಟ್ಟೆದಲ್ಲಿ ನಿಮ್ಗೆ ಈ ತರ ಪೂರ್ತಿ ಡಿಸೈನ್ಸ್ ಕೂಡ ಕೊಟ್ಟಿದೆ. ಈಗ ಪರ್ಟಿಕ್ಯುಲರ್ ನಿಮ್ಗೆ ಗೋಲ್ಡನ್ ಕಲರ್ ಬೇಕಾ, ಯಾ ಪರ್ಟಿಕ್ಯುಲರ್ ನಿಮ್ಗೆ ಹಾಫ್ ವೈಟ್ ಕಲರ್ ನಲ್ಲಿ ಬೇಕಂದ್ರೆ ಈ ತರ half white concept, half white ನಿಮ್ಗೆ ಇಲ್ಲಿ blouse ಪೀಸ್ ಅಲ್ಲಿ ತುಂಬಾ ವೆರೈಟೀಸ್ ಇಲ್ಲಿ ನಿಮ್ಗೆ ಸಿಗೋದು. ಆಮೇಲೆ ನಾವು ತೋರಿಸ್ತೀನಿ ಈಗ ಈ blouse ಪೀಸ್ ಆಗಿದೆ ಅಂದ್ರೆ ಈಗ blouse ಪೀಸ್ ಜೊತೆ ನಾವು ಇನ್ನೂ ಏನ್ ಇಟ್ಕೋಬೇಕು ಅಂದ್ರೆ ನಿಮ್ಗೆ ರೆಡಿಮೇಡ್ blouse ಕೂಡ ಕಾನ್ಸೆಪ್ಟ್ ಸಿಕ್ಕೋದು. ರೆಡಿಮೇಡ್ blouse ನೋಡ್ಬೋದು, ಈ ತರ ನಿಮ್ಗೆ ಪೂರ್ತಿ ಹೆವಿ ಪಾರ್ಟಿ ವೇರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಎರಡು ಸೈಡ್ ನಿಮ್ಗೆ ಎಂಬ್ರಾಯ್ಡರಿ ವರ್ಕ್ ಕಲ್ಸ ಇದೆ. ಆಮೇಲೆ ಚೆನ್ನಾಗಿ ಪೂರ್ತಿ ಈ ತರ ಲೇಸ್ ಬಟ್ಟೆ ಕೊಟ್ಟಿದೆ. ಮಾರ್ಜಿನ್ ಅಂದ್ರೆ ನಿಮ್ಗೆ ಎರಡು ಸೈಡ್ ಮಾರ್ಜಿನ್ ಸಿಕ್ಕೋದು ಇಲ್ಲಿ. ಆಮೇಲೆ ವಿತ್ ನಿಮ್ಗೆ ನೋಡ್ಬೋದು ಫಿನಿಶಿಂಗ್ ಪೂರ್ತಿ ನಿಮ್ಗೆ ಇನ್ನರ್ ಜೊತೆ ನೋಡ್ಬೋದು. ಈ ತರ ನಿಮ್ಗೆ ಫ್ಯಾನ್ಸಿ blouse ಪೀಸ್ ಅಲ್ಲಿ ತುಂಬಾ ನಿಮ್ಗೆ ಡಿಸೈನ್ಸ್ ಕೂಡ ಪಾರ್ಟಿ ವೇರ್ ಬೇಕಂದ್ರೆ ಪಾರ್ಟಿ ವೇರ್, ಡೈಲಿ ಯೂಸ್ಗೆ ಬೇಕಂದ್ರೆ ಡೈಲಿ ಯೂಸ್. ರೆಡಿಮೇಡ್ blouse ನಾನು ರೇಟ್ ಹೇಳ್ತೀನಿ ನಮ್ ಕಡೆ ಅಂದ್ರೆ 85 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ ರೆಡಿಮೇಡ್ blouse ಅಲ್ಲಿ. ಯಾಕಂದ್ರೆ blouse ಪೀಸ್ ಅಲ್ಲಿ 19 ರೂಪಾಯಿಂದ ಇದೆ, ರೆಡಿಮೇಡ್ ಅಲ್ಲಿ ನಿಮ್ಗೆ 85 ರೂಪಾಯಿ ಅಂದ್ರೆ 85 ರುಪೀಸ್ ಇಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಈ ತರ ನಿಮ್ಗೆ heavy heavy concept blouse piece ಅಲ್ಲಿ ನಿಮ್ಗೆ ರೆಡಿಮೇಡ್ ಅಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿ ಸಿಗೋದು.
ಇದು ನೋಡ್ಬೋದು, ರೆಡ್ ಕಲರ್ ಅಲ್ಲಿ ಇದೆ. ಎರಡು ಪೂರ್ತಿ ನಿಮ್ಗೆ ಎಂಬ್ರಾಯ್ಡರಿ ವಿತ್ ಸೀಕ್ವೆನ್ಸ್ ವರ್ಕ್ ಇದೆ ಎರಡು ಸೈಡ್. ಇದು ಎಲ್ಲ ನಿಮ್ಗೆ ರೆಡಿಮೇಡ್ blouse ಅಲ್ಲಿ ತುಂಬಾ ಕಾನ್ಸೆಪ್ಟ್ ನಿಮ್ಗೆ ಸಿಗೋದು. ಇದರಲ್ಲಿ ನಿಮ್ಗೆ 10 ಪೀಸ್, 15 ಪೀಸ್, 12 ಪೀಸ್ ಪೂರ್ತಿ ಸೆಟ್ ಇರುತ್ತೆ. ಇದು ಪೂರ್ತಿ ನಿಮ್ಗೆ ಕಲರ್ ವೈಸ್, ಸೆಟ್ ವೈಸ್ ತಗೋಬೇಕಾಗತ್ತೆ. ಇದು ನೋಡ್ಬೋದು, ಫುಲ್ ಡೈಲಿ ವೇರ್ ಪ್ರಿಂಟೆಡ್. ಅದರಲ್ಲಿ ನಿಮ್ಗೆ ಲೈಟ್ ಡಾರ್ಕ್ ಕಲರ್ ಎಲ್ಲ ಮಿಕ್ಸ್ ಡಿಸೈನ್ಸ್ ಗಳು ಬರುತ್ತೆ. ಆಮೇಲೆ ಈ ತರ ಫ್ಯಾನ್ಸಿ blouse ಪೀಸ್ ಅಲ್ಲಿ ನಿಮ್ಗೆ ಪ್ರಿಂಟೆಡ್ blouse ಪೀಸ್ ಕೂಡ ನಿಮ್ಗೆ ಸಿಗೋದು. ಇದರಲ್ಲಿ ನಿಮ್ಗೆ ಆರಾಮಾಗಿ, ಯಾಕಂದ್ರೆ ಇವಾಗ ನಾವು ನೋಡ್ತಾ ಇದೀವಿ, ಬರೀ 350, 400, 500 ರೂಪಾಯಿ ಬರೀ ಸ್ಟಿಚಿಂಗ್ ತಗೊಳ್ತಾರೆ ಟೇಲರ್ಗಳು ಈ ತರ ಹೆವಿ ಕಾನ್ಸೆಪ್ಟ್. ಬಟ್ ನಿಮ್ಗೆ 200, 250, 230, 300 ರೂಪಾಯಿ ಒಳಗಡೆ ನಿಮ್ಗೆ ಈ ತರ blouse ಪೀಸ್ ರೆಡಿ ಕೂಡ ಸಿಕ್ಕೋದು. ಅಂದ್ರೆ ಆರಾಮಾಗಿ ನೀವು ಇದರಲ್ಲಿ ಲಾಭ ಮಾಡ್ಬಿಟ್ಟು ನೀವು ಈ ತರ ಬಿಸ್ನೆಸ್ ಪ್ರಾರಂಭ ಮಾಡ್ಬೋದು. ಈ ತರ ನೋಡ್ಬೋದು. ಯಾಕಂದ್ರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಎಷ್ಟು ಒಂದ್ ಲೇಡೀಸ್, ವುಮೆನ್ಸ್ ಕಸ್ಟಮರ್ ನಮ್ಮ ಪ್ರಾಡಕ್ಟ್ ತಗೋಬಿಟ್ಟು ಅವ್ರು ವಾಟ್ಸ್ಆಪ್ ಅಲ್ಲಿ ಅವರು ಫ್ರೆಂಡ್ಸ್ ಗಳು ಇರ್ತಾರೆ, ಅವರು ಆಮೇಲೆ ಶೇರ್ ಮಾಡೋದು, ಸ್ಟೇಟಸ್ ಹಾಕೋದು. ಅಂದ್ರೆ ಈ ತರ ಅವ್ರು ಕಾನ್ಸೆಪ್ಟ್ ಹಾಕಿ online business ತುಂಬಾ ಮಾಡ್ತಾ ಇದೆಯಾ ಈ ತರ ಫ್ಯಾಬ್ರಿಕ್ದು. ಯಾಕೆಂದ್ರೆ ಬಟ್ಟೆ ಬಿಸ್ನೆಸ್ ಈ ತರ ಇದೆ ಅಂದ್ರೆ ಇವತ್ತಿಲ್ಲ ಅಂದ್ರೆ ನಾಳೆ, ನಾಳೆ ಇಲ್ಲ ಅಂದ್ರೆ ನಾಳೆ, ಯಾವಾಗಾನು ಅವ್ರದ್ದು ಹಳೆ ಆಗಲ್ಲ, ಯಾವಾಗಲೂ ನಡೀತಾನು ಇರುತ್ತೆ. ಈ ತರ ಬಿಸ್ನೆಸ್ ಅಂದ್ರೆ ಆರಾಮಾಗಿ ನೀವು ಬಟ್ಟೆ ವ್ಯಾಪಾರ ಮಾಡಕ್ಕೆ ನಿಮ್ಗೆ ಬೆಸ್ಟ್ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಶೂನ್ಯ ಯಾವ್ದು ಪರ್ಸೆಂಟ್, 10% ಲಾಸ್ ಇಲ್ಲ. ಯಾಕಂದ್ರೆ ಈ ಬಟ್ಟೆ ಎನಿ ಟೈಮ್ ನಡೀತಾ ಈ ತರ ಬಿಸ್ನೆಸ್ ಇದೆ. ಆರಾಮ್ಗೆ ಯಾರಿಗೆ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡಬೇಕು, ಯಾರು ಪಾರ್ಟ್ ಟೈಮ್ ಮನೆಯಿಂದ ಬಿಸ್ನೆಸ್ ಮಾಡಬೇಕು ಅಂದ್ರೆ ಬೆಸ್ಟ್ ನಿಮ್ಗೆ ನಿಮ್ Kesaria Textile Company ನೀವು ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲಾ ಐಟಮ್ಸ್ ವುಮೆನ್ಸ್. ಇದು ನೋಡ್ಬೋದು, ಸಿಲ್ಕ್ ಬಟ್ಟೆದಲ್ಲಿ ಫುಲ್ ಹೆವಿ ಕಾನ್ಸೆಪ್ಟ್ ಇದೆ. ಸ್ಲೀವ್ ಅಲ್ಲಿ ತುಂಬಾ ಚೆನ್ನಾಗಿ ಡಿಸೈನ್ಸ್ ಕೊಟ್ಟಿದೆ. ಆಮೇಲೆ ಸ್ಲೀವ್ ಅಲ್ಲಿ ನೋಡ್ಬೋದು, ಆ ಕಡೆ ನಿಮ್ಗೆ ಪೂರ್ತಿ sequence work with embroidery work. ಆಮೇಲೆ ಬ್ಯಾಕ್ ಸೈಡ್ ತುಂಬಾ ಚೆನ್ನಾಗಿದೆ. ಈ ತರ ನಿಮ್ಗೆ ಡಿಸೈನ್ಸ್ ಕೂಡ ಇದರಲ್ಲಿ blouse ಅಲ್ಲಿ ನಿಮ್ಗೆ ವೆರೈಟಿ ಸಿಗೋದು. ಆಮೇಲೆ ಇದು ಏನು ತೋರಿಸ್ತಾ ಇದೀನಿ, ಇದನ್ನು ತುಂಬಾ ಚೆನ್ನಾಗಿದೆ. ಸೇಮ್ ನಿಮ್ಗೆ ಹಾಫ್ ವೈಟ್ ಕಲರ್ ಅಲ್ಲಿ, ಅದ್ರಲ್ಲಿ ಎಲ್ಲ ನಿಮ್ಗೆ ಕಲರ್ ಚಾರ್ಟ್ 10 ಪೀಸ್, 10, 12 ಪೀಸ್ ಈ ತರ ಕಲರ್ ಚಾರ್ಟ್ ನಿಮ್ಗೆ ಸಿಗೋದು. ಈ ತರ heavy heavy fancy fancy blouse piece ಕೂಡ ನಮ್ಮ Kesaria Textile Company ನಿಮ್ಗೆ ತುಂಬಾ ವೆರೈಟೀಸ್ ಇಲ್ಲಿ ಸಿಗೋದು. ನೋಡ್ಬೋದು, ಆ ತರ ಕಾಟನ್ ಬಟ್ಟೆ ಮೇಲೆ ಹೆವಿ ಕಾನ್ಸೆಪ್ಟ್, ಪ್ಲೇನ್ ತರ, ಪಾರ್ಟಿ ವೇರ್ ತರ ಎಲ್ಲಾ ತರದ್ದು ನಿಮ್ಗೆ ಈ ತರ blouse ಪೀಸ್ ಕೂಡ ನಿಮ್ಗೆ Kesaria Textile Company ನಿಮ್ಗೆ ಸಿಗೋದು. ಅಂದ್ರೆ ನಾವು ಸ್ನೇಹಿತರೆ, ಯಾರು ಈ ತರ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕಾ, ಯಾ ಹೊಸ ಆಲ್ರೆಡಿ ಮಾಡ್ತಾ ಇದೆಯಾ ಅವ್ರಿಗೆ ಈ ತರ ಎಲ್ಲ ಕಾನ್ಸೆಪ್ಟ್ ಬೇಕಂದ್ರೆ ನಮ್ಮ Kesaria Textile Company ನೀವು ಒಂದ್ಸಲಿ ವಿಸಿಟ್ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಬಂದ್ರೆ ನಿಮ್ಗೆ ಯಾವ ತರ ಕ್ವಾಲಿಟಿ ಇದೆ, ಏನ್ ರೇಟ್ ಇದೆ ಎಲ್ಲ ಆರಾಮಾಗಿ ನೀವು ಇಲ್ಲಿ ಬಂದ್ಬಿಟ್ಟು ನೋಡ್ಬೋದು. ನಿಮ್ಗೆ ಲ್ಯಾಂಗ್ವೇಜ್ ಇಶ್ಯೂ ಏನಾಗಂಗಿಲ್ಲ. ಎಲ್ಲ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮ್ಗೆ ಯಾವ ತರ ನಿಮ್ ಭಾಷೆದಲ್ಲಿ ಎಲ್ಲ ನಿಮ್ಗೆ ಇಲ್ಲಿ ಗೈಡ್ ಮಾಡೋದು. ಯಾಕಂದ್ರೆ ಇಲ್ಲಿ ಬಂದ್ರೆ ಕೇಳೋ ಹೇಳ್ತಾರೆ, ನಮ್ಗೆ ಭಾಷೆ ಬರ್ತಾ ಇಲ್ಲ, ಹೆಂಗ್ ಬರೋದು ಹೆಂಗಂದ್ರೆ ಈ ತರ ಏನ್ ಪ್ರಾಬ್ಲಮ್ ತೊಂದ್ರೆ ಬರಂಗಿಲ್ಲ. ಕೇಳೋ ಹೇಳ್ತಾರೆ, ಬರೀ 10-15 ಸಾವಿರವರೆಗೂ ಅಷ್ಟು ದೂರ ಬರಕ್ಕೆ ಆಗಲ್ಲ ಅಂದ್ರೆ ಬೈ ಆನ್ಲೈನ್ ಪರ್ಚೇಸ್ ಮಾಡ್ಬೇಕಂದ್ರೆ ನೀವು ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ಬೋದು. ಇಲ್ಲಿ ನಿಮ್ಗೆ ಏನೇನ್ ಪ್ರಾಡಕ್ಟ್ ಬೇಕು ಅಂದ್ರೆ ನೀವು ವಾಟ್ಸಪ್ ಅಲ್ಲಿ ನಾವು PDF ಕಳ್ಸಿಕೊಡ್ತಾರೆ, ನಿಮ್ಗೆ ಅದರಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಆಮೇಲೆ ಆನ್ಲೈನ್ COD ಕೂಡ ಫೆಸಿಲಿಟೀಸ್ ನಿಮ್ಗೆ ಕೊಡ್ತೀವಿ. ಅಂದ್ರೆ ನೀವು ಆರಾಮಾಗಿ ಬೈ ಹೋಮ್ ಬೈ ಮಾಡ್ಬೋದು, ಪರ್ಚೇಸ್ ಆನ್ಲೈನ್. ಈ ತರ ಫೆಸಿಲಿಟೀಸ್ ಕೂಡ ನಮ್ಮ Kesaria Textile Company ನಿಮ್ಗೆ ಸಿಗುತ್ತೆ. ಈ ತರ ಪ್ರಾಡಕ್ಟ್ ಇನ್ನು ನಮ್ಮ Kesaria Textile Company ನಿಮಗೆ ವುಮೆನ್ಸ್ ಆಲ್ ಐಟಮ್ ಅಂದ್ರೆ sari, kurti, dress material, blouse piece, petticoat, lehenga, gown, dupatta ಎಲ್ಲ ತರದ್ದು ವೆರೈಟೀಸ್ ನಮ್ಮ Kesaria Textile Company ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಗೋದು. ಅಂದ್ರೆ ಆರಾಮ್ಗೆ ಹೊಸ ಬಿಸ್ನೆಸ್ ಪ್ರಾರಂಭ ಮಾಡೋರಿಗೆ ನಮ್ಮ Kesaria Textile Company ನಿಮಗೆ ಬೆಸ್ಟ್ ಇದೆ. ಇಲ್ಲಿ ಬೇಕಂತ ಬರ್ಬೋದು, ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ನಮ್ದು ಹೊಸ ಯಾರು ವ್ಯೂವರ್ಸ್ ಈ ವಿಡಿಯೋಸ್ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದ್ರೆ ಇನ್ನೂ ನಾಳೆ ನಿಮ್ಗೋಸ್ಕರ ಇನ್ನೂ ಒಂದು ಯಾವ್ದು ವಿಡಿಯೋಸ್ ಯಾವ್ದು ನಿಮಗೆ ಪ್ರಾಡಕ್ಟ್ ಬೇಕಂದ್ರೆ ನೀವು ಕಾಮೆಂಟ್ಸ್ ನಲ್ಲಿ ಹೇಳ್ಬೋದು. ನಾವು ನಿಮಗೆ ನಿಮ್ಗೋಸ್ಕರ ಸೀರೆದು, ಲೆಹಂಗಾದು, blouse ಪೀಸ್, ಪೆಟಿಕೋಟ್ದು ಇನ್ನೂ ಯಾವ್ಯಾವ್ದು ವಿಡಿಯೋಸ್ ಬೇಕಂದ್ರೆ ನಾವು ನಿಮ್ಗೋಸ್ಕರ ತಗೊಂಡ್ಬರ್ತೀವಿ. ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅಷ್ಟವರೆಗೂ ನಮ್ಮ ಹೊಸ ಜಿತೇಂದ್ರ ಎಲ್ಲ ವ್ಯೂವರ್ಸ್ಗೆ video ನೋಡೋವ್ರಿಗೆ ಧನ್ಯವಾದ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।